ನಾ ಹೇಳಿದ ಯಾವ ಮಾತು ಕೇಳ್ತೀರಿ ಬೇಕತ್ತಲ್ಲ ನೀವು? ಇದೇ ಬೇರೆ ಯಾರು ಹೇಳಿದ್ರು ಹ್ಞೂ ಹೌದು ನೋಡೋಣ ಅಂತ ಹೇಳ್ತಿದ್ರಿ. ಎಷ್ಟು ದಿವಸ ಆಗ್ಯದ ನಾನು ಹೇಳ್ತಾ. ನೋಡೋಣ, ನಾವು ಮನೆ ಕಟ್ಟಕ್ಕೆ ಅಂತ ಶುರು ಮಾಡಿದ್ಮೇಲೆ ತನ್ನಿಂದ ತಾನೇ ಎಲ್ಲಿಂದನಾರು ಒದಗ್ತದೆ ಗೊತ್ತಾ? ಅವು ಒಂದೊಂದು ಯೋಗ ಇದ್ದಂಗಂತೆ, ಯೋಗ ಇದ್ದಾಗ ಮಾಡ್ಬೇಕಪ್ಪ. ಹಂಗೆ ಕಟ್ಟ ಯೋಗ ಇದ್ದಿದ್ದಕ್ಕೆ ನಂಗಂತೂ ಕನ್ಸಲ್ಲೆಲ್ಲ ಒಂಥರ ಹೊಸ ಮನೆ ಕಟ್ಟಿದ್ದೇ ಕನಸು ಗೊತ್ತಾ? ಈಗ ಬಂದು ಯೋಗನ ಕಾಲಲ್ಲಿ ಒದ್ದಾರ್ಸ್ಕೊಂಡ್ರೆ ಯಾರೇ ಅಂತ ಮಾಡೋಕತ್ತದ.
ನೀ ಸ್ವಲ್ಪ ಸುಮ್ಮನಿರು ಮಾರತಿ. ಏನು ಬಾಯಲ್ಲಿ ಹೇಳ್ದಷ್ಟು ಸುಲಭ ಅಂತ ಮಾಡಿಯ ಮನೆ ಕಟ್ಟೋದಂದರೆ? ನಾವೀಗ ನೋಡ್ತಿದ್ದೀವಲ್ಲ ಪ್ರೇಮನ ಮನೆ, ಇದರಲ್ಲಿ ಏನು ಖರ್ಚು ಸ್ವಲ್ಪ ಬರ್ತದನೆ? ನೀನು ಮಾತಾಡ್ತೀಯಲ್ಲ. ಅಲ್ಲ, ಈಗ ಹುಡುಗರು ಮಕ್ಕಳು ಓದವು ಬರೆಯವು, ಅವು ಕೈ ಹಾಕಿಂಡ್ರೆ ಸಯ್ಯ. ಈಗ ಸಾಧಾರಣಕ್ಕೊಂದು 7-8 ಲಕ್ಷನಾರು ನಮ್ಮ ಕೈಯಲ್ಲಿ ಇಟ್ಕೊಂಡೆ ಮನೆ ಕೆಲ್ಸಕ್ಕೆ ನಾವು ಶುರು ಮಾಡ್ತೀವಿ ಅಂತ ಹೇಳಿದ್ರೆ ಯಾರು ಹುಚ್ಚು ಅಂತ ಹೇಳಲ್ಲ. ಈ ಮನೆ ಎಂತ ಆಗ್ಯದ ಈಗ? ಈ ಮನೆಗೆ ಹಾಕಿದ ದುಡ್ಡೇನಾರು ಸ್ವಲ್ಪನಾ? ನೋಡಿದ್ರು ಹೊಸ ಮನೆಗಿಂತನೂ ಚೆನ್ನಾಗದೆ. ನೀನು ನೋಡಿದ್ರೆ ಇದು ಬೇಡ ಬೇರೆ ಮನೆ ಕಟ್ಟೋಣ ಅಂತ. ಎಂತ ಆಗ್ಯದ ಮನೆಗೆ? ಭಾಳ ಏನಾರು ಒಂಥರ ಸಣ್ಣ ಮನೆ ಇಲ್ಲ ಪೂರ್ತಿ ಇದಾಗಿ ಹೋಗಿದೆ, ಕೊತ್ಪಾಗಿ ಹೋಗಿದೆ ಅನ್ನಂಗಿದ್ರೆ ಹ್ಞೂ ಹೌದು ಕಟ್ಟಬೇಕು ಅಂತ. ಎಲ್ಲ ಚೆನ್ನಾಗೇ ಅದಿಯಪ್ಪ. ಎಂತಾಗಿದೆ ಮನೆಗೆ, ಎಂತ ಆಗ್ಯದ ನೋಡೋಣ ಹೇಳ.
ಎಂತ ಆಗಲಿಲ್ಲಪ್ಪ, ಚೆನ್ನಾಗೇ ಅದೇ. ಊರಲ್ಲಿ ಯಾರ ಹತ್ರನಾರು ಅದೇನು ಹಿಂಗಿದ್ ಮನೆ? ನಿಮ್ಮ ಹತ್ರ ಹೋಗಿ ಹೋಗಿ ಹೇಳ್ತೀನಲ್ಲ. ಅಲ್ಲ, ನಿಮಗೆ ನಾಚಿಯಾರಾಗಲ್ಲನ್ರಿ? ಇಷ್ಟು ಅಡಿಕೆ ಆತದೆ, ಮನೇಲಿ ಇಬ್ಬರು ಮೂರು ಜನ ದುಡ್ದಂಗೆ ದುಡಿತಿದ್ದೀವಿ, ನಮಗೆ ಮನೆ ಕಟ್ಟಕ್ಕೆ ಶುರು ಮಾಡೋಕ್ಕೆ ಹೆದರಿಕೆ ಆಗ್ಬೇಕು. ಆದ್ರೆ ಮನೆನೇ ಕಟ್ತಿದ್ದೀರಲ್ಲ, ಕಟ್ತಿದ್ದೀರಲ್ಲ, ಅದು ಯಾವ ಧೈರ್ಯದ ಮೇಲೆ ಅದು ಮನೆ ಕಟ್ಟಕ್ಕಂತ ಶುರು ಮಾಡೋದು ನೋಡೋಣ ಹೇಳಿ. ಅದಕ್ಕಾಗ್ತದೆ ಮನೆ ಕಟ್ಟಕ್ಕೆ, ನಮಗಾಗಲ್ಲ.
ನೋಡು, ನಿಂಗೆ ಹೇಳಿದ್ರೆ ಅರ್ಥ ಆಗಲ್ಲ. ಯಾವುದು ಹೇಳಕ್ಕೆ ಹೋದರೂ ಉಲ್ಟಾ ಮಾತಾಡ್ತೀರಿ ಅಂತೀಯ. ಮತ್ತೆ ಅದು ಕಟ್ಟೋದು ಸಾಧಾರಣಕ್ಕೆ ಮನೆ ಕಟ್ತಾ ಅದೇ ಸಾಧಾರಣ ದೊಡ್ಡನೇ ಅದೇ ಅಂತ ಮಾಡೋಣ. ಅದು ಎಷ್ಟು ವರ್ಷದಿಂದ ದುಡ್ಡು ಕೂಡಿರ್ತಾ ಅದೇ ಗೊತ್ತಾ ನಿಂಗೆ? ಖರ್ಚು ಅಂತ ಅವ್ರ ಮನೇಲಿ ಖರ್ಚು ಅಂತ ಹೇಳು. ಅದು ದುಡ್ದಿದ್ದ ದುಡಿಮೆ ಪೂರ್ತಿ ಅದು ಉಳಿತಾಯನೇ ಮಾಡಿದೆ. ಒಂದು ದಿನ ಬಿಡದೆ ರಘುವೀರಣ್ಣರ ಮನೆ ಕೆಲ್ಸಕ್ಕೆ ಹೋಗ್ಯದ ಅದು. ಒಂದು ದಿವಸ ರೂಪಾಯಿ ಯಾರು ಸಂಬಳ ತಗೊಂಡದೆ ಅಂತ ಮಾಡಿಯಾ? ಅಲ್ಲೇ ಇದೆ ದುಡ್ಡು. ಈಗ ಏನೇ ಒಂದು ಲೆಕ್ಕಾಚಾರ ಆಗೋದಾದ್ರೂ ರಘುವೀರಣ್ಣ ಬಂದು ಮಾಡ್ತಾರೆ. ಇದು ಎಂಥದ್ನೂ ಹೇಳಲ್ಲ. ಅದೇ ಕಣೆ ದುಡ್ಡು ಅದೇ ಅದ್ರ ಹತ್ರ, ಅದಕ್ಕೆ ಸರಿಯಾಗಿ ಅದು ಕಟ್ತಾ ಇದೆ. ಈಗ ಸಾಲ ಮಾಡಿದ್ರು ಈಗ ಗೌರ್ಮೆಂಟಿಂದ ಬೇರೆ ಸ್ವಲ್ಪ ಬರ್ತದೆ. ಸಾಲ ಮಾಡಿದ್ದು ನಾನು ಕೆಲಸ ಮಾಡಿ ತೀರಿಸ್ತೀನಿ ಅಂತದೆ. ಪೂರ್ತಿ ದುಡ್ಡು ರಘುವೀರಣ್ಣೆ ಹಾಕಿತಾ ಇದ್ದಾರೆ. ಅದಕ್ಕೆ ಹಂಗಾಗಿ ಧೈರ್ಯವಾಗಿ ಮನೆ ಕಟ್ತಾ ಇದೆ. ನಾವು ಈಗ ಅದು ಕಟ್ತಂಗೆ ಕಟ್ಟೋಕ್ಕಾಗ್ತದ? ಹಂಗೆಲ್ಲದನ್ನೂ ಆ ಥರ ಮಾಡೋಕ್ಕಾಗ್ತದ?
ಅಲ್ಲ, ಪೂರ್ತಿ ಅದಕ್ಕೆ ಬರೋ ಆದಾಯನೇ ಮಾತಾಡ್ತೀರಲ್ಲ ನೀವು. ನಮ್ಮ ಮನೇಲಿ ಖರ್ಚು ಅಂತ ಅದೇ ಈಗ ಹುಡುಗರ ಖರ್ಚು ನಾನು ನೋಡ್ಕೊತಿದ್ದೀನಿ. ನೀವು ಟಿಲ್ಲರ್ ಬಾಡಿಗೆ ಅದು ಇದು ಅಂತ ನಿಮ್ಮ ಹತ್ರ ಸಂಪಾದನೆ ಅದೇ. ಅಡಿಕೆ ದುಡ್ಡು ಹಾಗೆ ಇರ್ತದೆ ಹೆಂಗಿದ್ರು. ಆ ಅಡಿಕೆ ದುಡ್ಡು ವರ್ಷಕ್ಕೆ ಇಂತಿಷ್ಟು ಇಂತಿಷ್ಟು ಅಂತ ಹಾಕೊಂದು ಮನೆ ಕಟ್ಟೋಕ್ಕಾಗಲ್ಲ. ಬೇರೆ ಅಂತ ಹುಡುಗರು ದೊಡ್ಡ ಆದಮೇಲೆ ಓದೋ ಬರೆಯೋ ಖರ್ಚು ಇನ್ನೂ ಹೆಚ್ಚಾಗ್ತದೆ, ಅವಾಗ ಆಗ್ತದ ನಮ್ಮ ಕಟ್ಟಕ್ಕೆ.
ಸುಮ್ಮನಿರು ಮಾರತಿ, ನಿಂಗೆ ಹೇಳಿದ್ದು ಅರ್ಥ ಆಗಲ್ಲ. ಎಂತ ಈ ಮನೆ ತೆಗೆದು ಇನ್ನೊಂದು ಮನೆ ಕಟ್ಟೋದು ಅಂತೀಯಲ್ಲ, ನಮಗಿರೋದು ಎರಡು ಗಂಡು ಮಕ್ಕಳು.
ಈಗ ಅವು ದೊಡ್ಡ ಆದಮೇಲೆ ಯಾರು ಈ ಮನೆ ಇಟ್ಕೋತಾರೆ ಇಟ್ಕೊಂಡ್ಲಿ, ಬೇಕಾದ್ರೆ ಇನ್ನೊಬ್ರು ಎಲ್ಲರೂ ಕಟ್ಕೊಂಡ್ಲಿ, ಅವ್ರವ್ರಿಗೆ ಹೆಂಗೆ ಮನಸ್ಸು ಬರ್ತದೆ ಹಂಗೆ ಮಾಡ್ಕೊಂಡ್ಲಿ. ಈಗ ನಮಗೆ ಈ ಮನೆ ಇಷ್ಟ ಆಗಲ್ಲ ಹೌದಾ? ನಾವು ಈಗ ಗೋಳಾಡ್ ಒಂದು ಮನೆ ಕಟ್ಟಿ ಹುಡುಗರಿಗೆ ಎರಡಕ್ಕೂ ಇಷ್ಟ ಆಗದೆ ಇದ್ದರೆ ಸುಮ್ಮನೆ ದಂಡ ಆಗ್ತದೆ ಹೌದಾ? ಅವಕ್ಕೆ ಬೇಕಾದಂಗೆ ಅವು ಕಟ್ಕೊಂಡ್ಲಿ. ನಮ್ದು ಹೆಂಗೆ ಅರ್ಧ ಆಯುಸ್ಸು ಮುಗ್ದಂಗೆ ಯಾತು ಇನ್ನೇನು ಮಕ್ಳು ಕಟ್ಟೋದನ್ನೇ ನೋಡಿ ಖುಷಿ ಪಟ್ಟರೆ ಸಯ್ಯ ಕಟ್ತವೆ ಅವು, ದೊಡ್ಡ ಆದಮೇಲೆ ಕಟ್ತವೆ ಬಿಡು.
ಹೌದು, ಮಕ್ಕಳು ದೊಡ್ಡ ಆದ್ಮೇಲೆ ಮನೆ ಕಟ್ತಾರಂತೆ. ಈಗ ಸುಮ್ಮನೆ ಇಲ್ಲಿ ಕತ್ತಿಗೆ ಅದಂಗೆ ಅದೊಂದೇ ಕಡಿಕೆ ಮಕ್ಕಳು ಮದುವೆ ಆಗ್ತದೆ, ಸೊಸ್ತಿಕ್ಳು ಬಂದರ ಕೈಯಲ್ಲಿ ಅವ್ರ ಕೈ ಕಾಲಡಿ ಬಿದ್ಕೊಂಡು ಯಾವ ಮನೇಲಿರೋದು ಎಂತ ಮಾಡೋದು? ಅವರು ಕಡಿಕೆ ಆ ಮನೆ ನಮ್ಮದು ಅಂತ ಹೇಳಿ ನಮ್ಮನ್ನು ತೆಗೆದು ಇಲ್ಲೇ ಬಿಟ್ಟರೆ ಆತು, ಜೀವಮಾನ ಪೂರ್ತಿ ಇದರಲ್ಲೇ ಕಳಿಯೋದು.
ಯಾಕೆ ನೀ ಮಾಡಿದ್ದು ನಿಂಗೆ ತಿರುಗ್ತದೆ ಅಂತ ಏನಾರು ಅನುಮಾನನ ಹೆದರಿಕಿನ ಎಂತ ನಿಂಗೆ?
ಎಂತ ಎಂತ ನಾನು ಮಾಡಿದ್ದು ನನಗೆ ತಿರ್ಗೋದು? ಎಂತ ಹೇಳ್ತಿದ್ದೀರಿ ನೀವು? ಪೂರ್ತಿ ಬಾಯಿ ಬಿಟ್ಟು ಹೇಳಿ.
ತಮಾಷೆಗೆ ಹೇಳ್ದೆ ಮಾರತಿ, ಅರ್ಥ ಆದ್ಮೇಲೆ ಮತ್ತೊಂದು ಸತಿ ಬಾಯಿ ಬಿಟ್ಟು ಹೇಳೋದೊಂದೇ ಅಂತ. ಮೊದಲೆಲ್ಲ ಸ್ವಲ್ಪ ಹಂಗೆ ಮಾಡಿದ್ದು ಹೌದು ನೀನು, ಈಗೇನು ತೊಂದರೆ ಇಲ್ಲ, ಚೆನ್ನಾಗಿದ್ವಿ. ಈಗ ಅಮ್ಮ ಅದೆಯಲ್ಲ, ನಂಗೆ ಮದುವೆ ಆಗಿದೆ, ಮೊಮ್ಮಕ್ಕಳ ಜೊತೆಗೆ ಮಗ ಸೊಸೆ ಜೊತೆಗೆ ಅದು ಆರಾಮಾಗೇ ಇಲ್ಲ ಈಗ. ಹಾಗೆ ನಾವು ಇದ್ರೆ ಸಯ್ಯ, ಏನು ಮಕ್ಳಿಗೆ ಮದುವೆ ಆಯ್ತು ಅಂದ ಕೂಡಲೇ ನಮ್ಮ ಇದು ಮುಗ್ದೆ ಹೋತು ಅಂತ ಅಂದ್ಕೊಳಕತ್ತದ. ಅಮ್ಮ ನಿಜ ಹೇಳ್ಬೇಕಂದ್ರೆ ಒಂದು ಸ್ವಲ್ಪ ಆರಾಮಾಗಿರೋದೇ ಈಗ ಇರ್ತದೆ ಜೀವನ ಅನ್ನೋದು, ಆಮೇಲೂ ಇರ್ತದೆ. ನೀನು ಈಗ ಆ ಥರ ಎಲ್ಲ ಇದು ಮಾಡ್ಕಿಬೇಡ.
ಹ್ಞೂ, ಕೂಲಿ ಕುಟ್ಕಿ ತಿನ್ನೋಳ ಹಾಕ್ಕೊಂಡು ಬರೀ ಕೈಯು ಕಾಲು ತಗೊಂಡು ಯಾವುದೋ ಊರಿಂದ ಬಂದು ಇಲ್ಲಿ ನೆಲೆಯಾಗಿ ಮನೆ ಕಟ್ಟಿ ಹೊಸ ಮನೆ ಗೃಹ ಪ್ರವೇಶ ಮಾಡ್ಕಿತದೆ. ನಾವು ಇಲ್ಲೇ ಇದ್ದು ಇಲ್ಲೇ ಬೆಳೆದು ತೋಟ ಗದ್ದೆ ಬೇಕಾದ್ದೇ ಇದ್ದು ಏನೂ ಇಲ್ಲ, ಎಂಥದ್ನು ಮಾಡೋಕ್ಕಾಗಲ್ಲ. ನಂಗೆ ಸುಮ್ಮನೆ ಒಂದೊಂದು ಸತಿ ಜ್ಞಾನ ಮಾಡೋದು, ಆಸ್ತಿ ಮನೆ ಅಂತ ನೋಡಿ ಕೊಟ್ಟಿದ್ದೆ ತಪ್ಪಾತು. ಯಾವ್ದಾದ್ರು ಕೂಲಿ ಕುಟ್ಕಿ ತಿನ್ನೋನಿಗೆ ಕೊಟ್ಟಿದ್ರು ಹಿಂಗೆ ಛಲ ಹಿಡ್ದು ಎಂಥಾರು ಒಂದು ಕೆಲಸ ಮಾಡ್ಕಿಬೋದಿತ್ತು.
ಹಂಗಾರು ಒಂದು ಕೆಲಸ ಮಾಡು, ನಿನ್ನ ಅಮ್ಮನ ಹತ್ರ ಹೇಳು, ಯಾರು ಕೂಲಿ ಗಿಲಿ ಮಾಡಾರ ಅದಾರ ಅವ್ರ ಊರಲ್ಲಿ ಅಂತ, ಅವರಿಗೆ ತಗೊಂಡು ಕೊಡಕ್ಕೆ ಹೇಳಿ ನಿನ್ನ. ನಂಗಂತೂ ಸಾಕಾಗ್ಯದ ಮಾರತಿ ನಿನ್ನ ಹತ್ರ.
ನಾಲ್ಗೆ ಸ್ವಲ್ಪ ಬಿಗಿ ಹಿಡ್ಕೊಂಡು ಮಾತಾಡಿ, ಎಂಥ ಮಾತಂತ ಆಡ್ತಿದ್ದೀರಿ? ಇದೇ ಮಾತು ನಾನು ಆಡಿದ್ರೀಗ?
ನೀ ಹೇಳಿದ್ರೆ ನಂಗೇನು ಬೇಜಾರಿಲ್ಲಪ್ಪ, ನಾ ಖುಷಿಲಿ ಒಪ್ಗಿತೀನಿ.
ಬೆಳಗಾಗಲಿ ಹೇಳ್ತೀನಿ, ಅಮ್ಮ ಎದ್ದು ಬರಲಿ, ಖುಷಿಲಿ ಒಪ್ಪಿಣದ ಎಂಥದ್ರಲ್ಲಿ ಒಪ್ಪಿಣದ ಹೇಳ್ತೀನಿ. ಇಷ್ಟು ಮಾತು ತಗೊಂಡೋಗಿ ನಾನು ಅವ್ರ ಹತ್ರ ಹೇಳ್ದೇ ಇದ್ರಿ ಯಾಕೆ? ಮಾತು ಠಾರ್ಸ್ಬೇಕಾತಲ್ಲ, ಅದಕ್ಕೆ ಎಂತೆಂಥದೋ ಮಾತಾಡ್ತಿದ್ದೀರಿ. ನಂಗೊಂಥರ ದಿನ ಹೋಗೋಷ್ಟೊತ್ತಿಗೆಲ್ಲ ಮನೆ ಕೆಲಸ ಆತಿರೋದು ನೋಡಿದ್ರೆ ಎಷ್ಟು ಮನ್ಸಿಗೆ ಬೇಜಾರಾಗ್ತದೆ ಗೊತ್ತಾ? ಎಲ್ಲ ಈಗ ಗುಂಡಪ್ಪಣ್ಣನ ಮನೆನೂ ಅಷ್ಟು ಚೆನ್ನಾಗದೆ, ಅವನಿಲ್ಲ ಹೊಸ ಮನೆಯೇ ಕಟ್ಕೊಂಡಾನೆ. ನಿಮ್ಗೆ ಅನ್ಸಲ್ಲನ್ರಿ ಅವ್ರಿರೋ ನೋಡಿದಾಗ ನಾವು ಹಾಗೆ ಇರ್ಬೇಕು ಅಂತ ಅನ್ಸಲ್ಲ ನಿಮಗೆ?
ನೋಡು ಶಾರದಾ, ಹುಲಿ ಬಣ್ಣಕ್ಕೆ ನರಿ ಮೈ ಸುಟ್ಕೊಂಡು ಗಾದಿ ಮಾಡಬೇಡ. ಅದಕ್ಕೆ ಈಗ ಮನೆ ಇಲ್ಲ, ಈ ಮನೆ ನೋಡು ಅದು ಹೆಂಗೆ ಬಿದ್ದು ಹೋಗೋಕ್ಕಾಗಿದೆ, ಹಾಗಾಗಿ ಅದು ಬೇರೆ ಮನೆ ಕಟ್ಗಿತಾ ಇದೆ. ಅದು ಆ 7-8 ವರ್ಷದಿಂದ ಅದು ಇಲ್ಲಿಗೆ ಬರ್ಬೇಕಿಂತ ಮುಂಚೆಯಿಂದನೇ ಮನೆ ಕಟ್ಟಬೇಕು ಅಂತೇಳಿ ಅದು ಯೋಚನೆ ಮಾಡ್ಕೊಂಡು ಇದ್ದಾಳಂತೆ. ಈಗ ಕಟ್ತಾ ಇದೆ. ಅದು ಕಟ್ಟದೆ ಅಂತ ನೀನು ಯಾಕೆ ಹೊಟ್ಟೆ ಉರ್ಕೋಬೇಕು? ಅದು ಹೆಂಗಿದ್ದೇ ಮನೆ ಕಟ್ಟಿದ್ರು ಆ ಮನೆಗಿಂತ ನಮ್ಮ ಮನೆ ಈಗಿರೋದು ಚೆನ್ನಾಗೇ ಅದೇ. ಅದನ್ನು ತಲೆ ಒಳಗಿಟ್ಕ.
ಯಾರಿಗೆ ಯಾರಿಗೆ ಹೇಳ್ತಿರೋದು ನೀವು ಹುಲಿ ಬಣ್ಣಕ್ಕೆ ನರಿ ಮೈ ಸುಟ್ಕೊಂಡಿತ್ತು ಅಂತ? ಹುಲಿ ಯಾರು ನರಿ ಯಾರು ಎಂತ ಹೇಳ್ತಿದ್ದೀರಿ ನೀವು?
ಅಯ್ಯೋ ಅಯ್ಯೋ ದೇವರೇ ಮಾರತಿ, ಏನು ಮಾತಾಡಿದ್ರು ಕಷ್ಟ ಅನ್ನೋ ಥರ ಆಗ್ಯದಲ್ಲ. ಸುಮ್ಮನೆ ಒಂದು ಬಾಯಿಗೆ ಬಂದು ಗಾದಿ ಮಾತು ಹೇಳಿದ್ದು ಮಾರತಿ, ಯಾರೋ ಮಾಡ್ತಾರೆ ಅಂತ ನಾವು ಹಿಂಗೆ ಇದು ಮಾಡೋಕ್ಕೆ ಹೋಗಬಾರ್ದು ಅಂತ. ಪ್ರೇಮ್ ಹುಲಿ ನೀ ನರಿ ಅಂತ ಏನು ನಾನು ಹೇಳಿದ್ದಲ್ಲ, ನೀನು ಹಂಗೇನಾರು ತಿಳ್ಕೊಬೇಡ, ನೀನೇ ಹುಲಿ ಯಾವತ್ತಿದ್ರು.
ಹೇಳೋದು ಹೇಳ್ಕೊಂಡು ಮತ್ತೆ ಅದಕ್ಕೊಂದು ತ್ಯಾಪೆ ಹಾಕಕ್ಕೆ ಬರಬೇಡಿ, ನಂಗೆ ಗೊತ್ತು. ಎಷ್ಟು ಯೋಚನೆ ಮಾಡಿದ್ರು ನಾನು ದುಡಿತಿದ್ದೀನಿ ಮಾರ್ರ, ನನ್ನ ಬಿಸ್ನೆಸ್ಸು ಎಷ್ಟು ಚೆನ್ನಾಗಿ ಆತಾ ಇದೆ, ಎಲ್ಲರೂ ಸೇರಿ ಹಾಕನ ದುಡ್ಡು. ಈಗ ಅಮ್ಮ ಮಾವನ ಖರ್ಚೇನು ಇರಲ್ಲ, ಅವ್ರಿಗೆ ದುಡ್ಡು ಬರ್ತದೆ, ಅವ್ರ ಖರ್ಚಿಗೆ ಅದು ಸಾಕು. ಹುಡುಗರಿಂದ ಒಂದು ರೂಪಾಯಿ ಹಾಕೋದು ಬೇಡ. ಈಗ ಮನೆ ಉತ್ಪತ್ತಿ ಈಗ ಅದು 8-10 ಲಕ್ಷನೂ ಕೈಯಲ್ಲಿ ಇಟ್ಕೊಂಡೆ ನಾವು ಇದು ಮಾಡೋಕೆ ಆತದನು ಅಂತೀರಲ್ಲ, ಅಡಿಕೆ ಮಾರಿದ್ರೆ ಆತದಲ್ಲ ಮಾರ್ರ, ಶುರು ಮಾಡೋಣ, 4-5 ವರ್ಷ ಆಗಲಿ ಬೇಕಾರೆ.
ಅಯ್ಯೋ ಮಾರತಿ, ನಿಂಗೆ ಅದು ಯಾವ ಥರದಲ್ಲಿ ಹೇಳ್ಬೇಕೇನೋ ನಂಗಂತೂ ಗೊತ್ತಾಗಲ್ಲ. ನೀ ಏನೇ ಹೇಳಿದ್ರು ನೋಡು, ನಾನು ಮನೆ ಕಟ್ಟೋಕ್ಕೆ ಶುರು ಮಾಡಲ್ಲ. ನಿಂಗೆ ಹುಚ್ಚು ಅಂದ್ರೆ ನಂಗೇನು ಹುಚ್ಚಲ್ಲ. ಒಂದು ಅಡುಗೆ ಮನೆ ಅಂತ ನೀನು ಹೇಳ್ದೆ ಅಂತೇಳಿ ಅದಕ್ಕೇನು ಸ್ವಲ್ಪ ದುಡ್ಡು ಹಾಕಿದ್ವಾ? ಒಂದು ಹಾಲಾಗಲಿ ಯಾವುದೇ ಆಗಲಿ ಎಲ್ಲದೂ ಹೆಂಗೆ ಬೇಕೋ ಹಂಗೆ ಮಾಡಿಟ್ಕೊಂಡಿವಿ. ಈ ಹೊರ್ಗಡೆಯಿಂದ ನೋಡೋಕ್ಕೇನೋ ಒಂದು ಸ್ವಲ್ಪ ಹಳೆ ಮನೆ ಥರ ಕಾಣ್ತದೆ ಬಿಟ್ಟರೆ ಒಳಗೆ ಬಂದಮೇಲೆ ಹೆಂಗದೆ ನಮ್ಮನೆ, ಎಂತ ಆಗಿದೆ ಅಂತ ನೀನು ಹಿಂಗೆ ಹೇಳ್ತೀಯ? ಸುಮ್ಮನಿರು ಸುಮ್ಮನಿರು, ಈ ವಿಚಾರ ಮಾತ್ರ ಇನ್ನು ಮಾತಾಡೋದೇ ಬೇಡ. ಯಾವ ಕಾರಣಕ್ಕೂ ನಾನು ಮನೆ ತೆಗೆದು ಬೇರೆ ಮನೆ ಕಟ್ಟೋಕೆ ಒಪ್ಪಲ್ಲ ನಾನು. ಒಂದು ಪಕ್ಷ ನಾನು ಒಪ್ಪಿದ್ರು ಅಪ್ಪ ಅಮ್ಮ ಒಪ್ಪಲ್ಲ, ಅಮ್ಮನಾರು ಎಲ್ಲಾರು ನಿನ್ನ ಈ ಹಠ ನೋಡ್ನಾರ್ದೆ ಸುಮ್ಮನೆ ಹಾಕಿಂಡತ್ತೇನ ಮನಸ್ಪೂರ್ವಕವಾಗಂತೂ ಒಪ್ಪಲ್ಲ, ಅಪ್ಪಂತೂ ಯಾವ ಕಾರಣಕ್ಕೂ ಇದನ್ನು ಒಪ್ಪಲ್ಲ ನೋಡು, ಹೇಳಿನಿ. ಸುಮ್ಮನೆ ಇದನ್ನೇನಾರು ಕೇಳಿ ಮನೆ ಒಳಗೆ ಜಗಳಕ್ಕೆ ದಾರಿ ಮಾಡಿಕೊಡ್ಬೇಡ, ನಿನ್ನ ಮನಸ್ಸಿಂದ ಅದನ್ನು ತೆಗ್ದಾಕು. ಇನ್ನು ಏನಿದ್ರು ನಾವು ಮನೆ ಕಟ್ಟೋದು ಮಕ್ಕಳ ಕಾಲಕ್ಕೆ ಸೈ, ಅಲ್ಲಿ ತನಕ ಮನೆಗೇನೆ ಕಟ್ಟಲ್ಲ. ಉಳಿದಿದ್ದು ಏನು ಈಗ ನೀನು ದುಡಿತೀನಿ ಅಂತ ಹೇಳ್ದಿಯಲ್ಲ, ನಿಂಗೆ ಏನು ಬೇಕೋ ಅದನ್ನೆಲ್ಲ ಮಾಡಿಸ್ಕೆ, ನಾನಂತೂ ಬೇಡ ಅನ್ನಲ್ಲ. ಮನೆ ಕಟ್ಟೋ ಸುದ್ದಿ ಒಂದು ಹೇಳಬೇಡ. ನೀ ಹೇಳು, ಲೈಟ್ ಆಫ್ ಮಾಡಿ ಹೇಳು.
ನಂಗೆ ಸಾಧ್ಯ ಇಲ್ಲ, ಬೇಕಾದ್ರೆ ನೀವೇ ಆಫ್ ಮಾಡಿ.